ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನಗೆ ಕಮೆಂಟ್ಸ್ ಬರ್ತಾಯಿತ್ತು, ನಿಮ್ಮ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನೀವು ಯಾವ ಗೊಬ್ಬರ ಎಲ್ಲ ಹಾಕ್ತೀರಾ ಅಂತಲೂ ಸಹ ಕೇಳ್ತಾ ಇದ್ರಿ. ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಗಾರ್ಡನಲ್ಲಿರುವಂತಹ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಎಲ್ಲ ಕೊಡ್ತೀನಿ, ಯಾವ ರೀತಿ ಕೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಒಂದು ಸ್ವಲ್ಪ ಕಡಲೆಕಾಯಿ ಹಿಂಡಿನ ತಗೊಂಡಿದ್ದೀನಿ. ಅಂದರೆ ಇದು ಕಡಲೆಕಾಯಿ ಬೀಜ ಇರುತ್ತಲ್ಲ, ಅದನ್ನು ಎಣ್ಣೆ ಎಲ್ಲ ತೆಗೆದು ಆಮೇಲೆ ಈ ಥರ ಹಿಂಡಿ ಎಲ್ಲ ಸಹ ಸಿಗುತ್ತೆ ನಿಮಗೆ. ನಾನು ಅದನ್ನು ಸ್ವಲ್ಪ ತಗೊಂಡಿದ್ದೀನಿ. ಇನ್ನು ಒಂದು ಕಪ್ಪಷ್ಟು ನಾನು ಅದು ಹೆಸರು ಕಾಳು ಮತ್ತು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ನಾನು ಸಾಸಿವೆನ ತಗೊಂಡಿದ್ದೀನಿ. ಇದರಲ್ಲಿ ಹೆಚ್ಚಾಗಿ ಪೋಷಕಾಂಶ ಇರೋದ್ರಿಂದ ಗಿಡಗಳಲ್ಲಿ ಹೆಚ್ಚಾಗಿ ಹೂ ಬರೋದಕ್ಕೂ ಸಹ ಪ್ರಚೋದನೆ ಮಾಡುತ್ತೆ. ನಿಮಗೆ ಈ ಕಡಲೆಕಾಯಿ ಹಿಂಡಿ ಸಿಕ್ಕಿಲ್ಲ ಅಂದರೆ ನೀವು ಈ ಥರ ಕಡಲೆ ಬೀಜ ಆದ್ರೂ ಸಹ ನೀವು ಪೌಡ್ರ್ ಮಾಡ್ಕೋಬೋದು. ಹಾಗಾಗಿ ನಾನು ಇದೆರಡೂ ಸಹ ತೋರಿಸಿದ್ದೀನಿ ನಿಮಗೆ. ನನಗೆ ಕಡಲೆಕಾಯಿ ಹಿಂಡಿ ಸಿಕ್ಕಿರೋದ್ರಿಂದ ನಾನು ಕಡಲೆಕಾಯಿ ಹಿಂಡಿನ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ಒಂದೊಂದೇ ಹಾಕ್ಕೊಂಡು ನಾವು ಒಂದು ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡ್ಕೋಬೇಕು. ಅಂದರೆ ನೀವು ಇದನ್ನು ನೆನೆಸ್ಬಿಟ್ಟು ನೀವು ರುಬ್ಬಿನೂ ಸಹ ಬೇಕಿತ್ತು ಅಂದರೆ ಹಾಕ್ಬೋದು, ಇಲ್ಲ ಈ ರೀತಿ ಪೌಡ್ರು ಮಾಡ್ಕೊಂಡು ಸಹ ನೀವು ಹಾಕ್ಬೋದು. ಈ ಹೆಸರು ಕಾಳಲ್ಲಿ ನೈಟ್ರೋಜನ್, ಫಾಸ್ಫರಸ್ ಹೆಚ್ಚಾಗಿರುತ್ತೆ. ಹಾಗೆ ಮತ್ತು ಈ ಗಿಡಗಳ ಬೆಳವಣಿಗೆಗೂ ಸಹ ಅನುಕೂಲ ಮಾಡುತ್ತೆ. ಇನ್ನು ಈ ಕಡಲೆಕಾಯಿ ಹಿಂಡಿ ಅದರಲ್ಲೂ ಸಹ nitrogen, phosphorus, potassium, calcium, magnesium, sulphur ಇದೆಲ್ಲ ಹೆಚ್ಚಾಗಿರುತ್ತೆ. ನೋಡಿ, ಇವಾಗ ನಾನು ಅದೆಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು 1.5 ಸ್ಪೂನ್ ಆಗೋಷ್ಟು ನಾನು ಈ ಅರಿಶಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಅರಿಶಿನ ಪೌಡ್ರನ್ನ ನಾನು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಅಕಸ್ಮಾತ್ ಏನಾದರೂ ಇರುವೆ ಬರುತ್ತೆ ಅಂತ ನಿಮಗೇನಾದರೂ ಭಯ ಇತ್ತು ಅಂದರೆ ಈ ಥರ ನೀವು ಅರಿಶಿನ ಪೌಡ್ರನ್ನು ಸಹ ಹಾಕ್ಬೋದು. ಯಾಕೆ ಅರಿಶಿನ ಪೌಡ್ರ್ ಹಾಕಬೇಕು ಅಂದರೆ, ಈ ಸಾಸಿವೆ ಹಿಂಡಿಲಿ ಏನು ಎಣ್ಣೆ ಅಂಶ ಏನಾದರೂ ಇದ್ದಾಗ ಅದು ಇರುವೆ ಏನಾದರೂ ಬರೋ ಚಾನ್ಸ್ ಇದ್ದರೆ ನೀವು ಈ ಅರಿಶಿನ ಪೌಡ್ರ್ ಹಾಕ್ತು ಅಂದರೆ ಅದು ಯಾವುದೇ ಒಂದು ಇರುವೆ ಆಗಲಿ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರನೂ ಸಹ ಬರೋದಿಲ್ಲ. ಈ ಅರಿಶಿನ ಬಳಸಿರೋದ್ರಿಂದ ಒಂದು ರೀತಿ ರೂಟಿಂಗ್ ಹಾರ್ಮೋನ್ ಪೌಡ್ರ್ ಆಗಿನೂ ಸಹ ಇದು ವರ್ಕ್ ಮಾಡುತ್ತೆ ಗಿಡಗಳಿಗೆ. ಈ ವಾರ ಕಂಟಿನ್ಯೂಸ್ ಆಗಿ ಮಳೆ ಹಿಡ್ದಿದ್ರಿಂದ ಈ ಮಣ್ಣಲ್ಲಿ ಯಾವುದೇ ರೀತಿ ಸತ್ವ ಅಂತ ಏನೂ ಇರೋದಿಲ್ಲ. ಹಂಗಾಗಿ ನಾನಿವತ್ತು ಈ ಗೊಬ್ಬರನ ಕೊಡ್ತಾಯಿದ್ದೀನಿ. ಅದರಲ್ಲೂ ಮಳೆ ಇರೋ ಕಾರಣ ನಾವು ಈ ಥರ ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಮಳೆಗಾಲದಲ್ಲಿ ನಾವು ಈ ಥರ ಗಟ್ಟಿಯಾಗಿರೋಂತಹ ಗೊಬ್ಬರನೇ ಕೊಡಬೇಕು. ನೋಡಿ, ಇದು ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾವು ಈ ಥರ ಎಲ್ಲ ಕೇರ್ ಮಾಡಿದ್ರೇ ನಮಗೆ ಅದರಿಂದ ಹೆಚ್ಚಾಗಿ ಹೂವೆಲ್ಲನೂ ಸಹ ಸಿಗೋದು. ನೋಡಿ, ಫಸ್ಟ್ಗೆ ನಾವು ಅದು ಗೊಬ್ಬರ ಕೊಡೋದಕ್ಕಿಂತ ಮುಂಚೆನೇ ಮಣ್ಣೆಲ್ಲನೂ ಈ ರೀತಿ ಲೂಸ್ ಮಾಡಬೇಕು. ಯಾಕೆ ಮಣ್ಣು ಲೂಸ್ ಮಾಡಬೇಕು ಅಂದರೆ ಅದಕ್ಕೆ ಗಾಳಿ ಆಡಬೇಕು. ಗಿಡಗಳಿಗೆ ಗಾಳಿ ಆಡಿದಾಗಲೇ ಅದಕ್ಕೊಂಥರ ಆಕ್ಸಿಜನ್ ಸಿಕ್ದಂಗೆ ಆಗುತ್ತೆ. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ದಪ್ಪ ದಪ್ಪ ಮೊಗ್ಗೆಲ್ಲ ಬಿಟ್ಟಿದೆ. ಆ ಮೊಗ್ಗು 3 ಮೊಗ್ಗಾಗಿದೆ. ಅದು ನಾಳೆ ಕರಳಕ್ಕೆ ರೆಡಿಯಾಗಿರುತ್ತೆ. ಅಂದರೆ ನಾನು ಈ ಕೆಲಸ ಮಾಡೋದು, ಗೊಬ್ಬರ ಕೊಡೋದು ಇದೆಲ್ಲ ನಾನು ಸಂಜೆ ಟೈಮಲ್ಲೇ, ಏಕೆಂದರೆ ಬೆಳಗ್ಗೆ ಟೈಮಲ್ಲಿ ನನಗೆ ಗಾರ್ಡನ್ ಕೆಲಸ ಮಾಡೋಕ್ಕೆ ಟೈಮ್ ಸಿಕ್ಕಿರೋದಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಗಾರ್ಡನ್ ಕೆಲಸ ಹೋಗಬೇಕು. ಹಂಗಾಗಿ ನಾನು ಇದನ್ನು ಸಂಜೆ ಟೈಮು ಈ ವಿಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆ ಹೂವೆಲ್ಲ ಕಾಣಿಸೋದಿಲ್ಲ, ಬರೀ ಮೊಗ್ಗುಗಳು ಮಾತ್ರ ಇರುತ್ತೆ. ಮಣ್ಣು ಲೂಸ್ ಮಾಡಿನೇ ಯಾಕೆ ಗೊಬ್ಬರ ಕೊಡಬೇಕು ಅಂತಲೂ ಸಹ ನೀವು ಕೇಳ್ಬೋದು. ಹೌದು, ಮಣ್ಣು ಲೂಸ್ ಮಾಡೋದ್ರಿಂದ ಆಮೇಲೆ ನಾವು ಗೊಬ್ಬರ ಕೊಡೋದ್ರಿಂದ ಆ ಗೊಬ್ಬರ ನಾವು ಕೊಟ್ಟಿದ್ದಂತಹ ಗೊಬ್ಬರ ಎಲ್ಲ ಅದು ಬುಡಕ್ಕೆಲ್ಲ ಚೆನ್ನಾಗಿ ಇಳ್ಕೊಳ್ಳುತ್ತೆ. ಆ ಗೊಬ್ಬರ ಹಾಕಿದ್ಮೇಲೆ ನಾವು ನೀರು ಹಾಕ್ತೀವಿ ನೋಡಿ, ಆವಾಗ ಡೈರೆಕ್ಟಾಗಿ ಆ ಬೇರಿಗೆಲ್ಲ ತಾಕುತ್ತೆ. ಇಲ್ಲ ನಾವು ಮಣ್ಣೆಲ್ಲ ಲೂಸ್ ಮಾಡ್ದಲೇ ಹಂಗೆ ಬರೀ ಮೇಲ್ಮೇಲೇ ಗೊಬ್ಬರ ಕೊಡ್ತು ಅಂದರೆ ಏನೂ ಉಪಯೋಗ ಇರೋದಿಲ್ಲ, ಅದಕ್ಕೆ ಒಳ್ಳೆ ಪೋಷಕಾಂಶ ಏನೂ ಸಿಗೋದಿಲ್ಲ. ನೀವು ಯಾವುದೇ ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಮಣ್ಣು ಲೂಸ್ ಮಾಡಿನೇ ಗೊಬ್ಬರ ಕೊಡಬೇಕು. ನೋಡಿ, ಇಷ್ಟು ಚಿಕ್ಕ ಗಿಡ ಅದರಲ್ಲೂ ಈ ಗಿಡನ ಉಳಿಸ್ಕೋಬೇಕಾದ್ರೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಅಂದರೆ ನಾನು ಒಂದೊಂದೇ ಗೇಣು ಇದ್ದಿದ್ದು ಈ ಗಿಡಗಳು ಬದುಕುತ್ತೋ ಇಲ್ವೋ ಅನ್ನೋ ಡೌಟು ಸಹ ನನಗಿತ್ತು. ನೋಡೋಣ ಅಂತ ಅಂದ್ಬಿಟ್ಟು ನೋಡಿ ಇಷ್ಟು ಚಿಕ್ಕ ಪಾಟಲ್ಲೇ ಹಾಕಿದ್ದೆ. ಅದರಲ್ಲೂ ಜೋರು ಮಳೆ ಬಂದಾಗ ನಾನು ನೀರು ಬೀಳದೇ ಇರೋವಂತಹ ಜಾಗದಲ್ಲಿ ಎತ್ತಿಡೋದು, ಮತ್ತೆ ಬಿಸಿಲು ಬಂದಾಗ ಬಿಸಿಲಿಗೆ ತಗೊಂಡೋಗಿಡೋದು, ಈ ಥರ ಎಲ್ಲ ಮಾಡಿನೇ ನಾನು ಈ ಗಿಡಗಳನ್ನ ಬದುಕಿಸ್ಕೊಂಡಿದ್ದು. ಒಂದು ರೀತಿ ಹೇಳಬೇಕು ಅಂದರೆ ಈ ಮಕ್ಕಳನ್ನ ತಾಯಿ ಯಾವ ರೀತಿ ಕೇರ್ ಮಾಡ್ತಾಳೆ ನೋಡಿ, ಆ ರೀತಿ ಕೇರ್ ಮಾಡಿದ್ದೀನಿ ನಾನು ಈ ದಾಸವಾಳ ಗಿಡಗಳನ್ನ. ನೋಡಿ, ಈ ಥರ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಒಂದೊಂದು ಇಡೀ ಕೊಟ್ಟರು ಸಾಕು. ಈ ಗೊಬ್ಬರನ ನೀವು ಒಂದು ತಿಂಗ್ಳಿಗೆ ಒಂದು ಸತಿ ಕೊಟ್ಟರು ಸಹ ಸಾಕು. ನೋಡಿ, ಅಲ್ಲಿ ಚಿಕ್ಕ ಗಿಡ ಆದ್ರೂ ಎಷ್ಟು ಮೊಗ್ಗುಗಳೆಲ್ಲ ತುಂಬಿಕೊಂಡಿರುತ್ತೆ. ಈ ಥರ ನಾವು ಕೇರ್ ಮಾಡಿದ್ರೇ ನಮಗೆ ಇದರಲ್ಲಿ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗೋದು. ನೋಡಿ, ಇದನ್ನು ಅಷ್ಟೇ, ಅಂದರೆ ಇದು ಡಬಲ್ ಪೇಟಲು ದಪ್ಪ ದಪ್ಪನಾಗಿ ಹೂ ಬಿಡುತ್ತೆ ನೋಡಿ, ಪಿಂಕುದು ಆ ಥರದ್ದು. ಅದು ಎರಡು ಗಿಡ ಇತ್ತು, ನಾನು ಒಂದು ಗಿಡ ಹೋದರೆ ಒಂದು ಗಿಡ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾಕಿದ್ದೆ. ಅಂದರೂ ಎರಡು ಗಿಡನೂ ಚೆನ್ನಾಗಿ ಬಂದಿದೆ, ಖುಷಿನೂ ಸಹ ಆಯಿತು. ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ರಾಶಿ ರಾಶಿ ಮೊಗ್ಗೆಲ್ಲ ತುಂಬಿಕೊಂಡಿದೆ ನೋಡಿ. ಈ ಗಿಡನೂ ಅಷ್ಟೇ, ನಾನು ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿದ್ದೆ. ಆದರೂ ನೋಡೋಣ, ನನ್ನ ಪ್ರಯತ್ನ ನಾನು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೊಡೋ ಗೊಬ್ಬರ ಎಲ್ಲ ಕೊಟ್ಟು ತುಂಬ ಟ್ರೈ ಎಲ್ಲ ಮಾಡಿ ಕಷ್ಟಪಟ್ಟು ನಾನು ಉಳಿಸ್ಕೊಂಡಿದ್ದೀನಿ ಈ ಗಿಡಗಳನ್ನ. ಈ ಚಿಕ್ಕ ಚಿಕ್ಕ ಗಿಡಗಳಿಗೆ ನಾನು ಫಸ್ಟು ಕಾಫಿ ಪೌಡ್ರನ್ನೇ ಹೆಚ್ಚಾಗಿ ಬಳಸಿ ನಾನು ಗಿಡಗಳನ್ನ ಉಳಿಸ್ಕೊಂಡಿದ್ದು. ಈ ಕಾಫಿ ಪೌಡ್ರಲ್ಲಿ ಇರೋವಂತಹ ಜಾದು ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ, ಅಷ್ಟು ಜಾದಿರುತ್ತೆ ಗಿಡಗಳಿಗೆ. ಅಡಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಪಾಪ ಬಂದು ಅಲ್ಲೇ ಮಲ್ಕೋತಾನೆ, ನನ್ನ ಪಕ್ಕದಲ್ಲೇ ಮಲ್ಕೋತಾನೆ, ನನ್ನ ಹಿಂದೆ ಮುಂದೆನೇ ಇರ್ತಾನೆ, ಯಾವ ಕಡೆನೂ ಹೋಗೋದಿಲ್ಲ ನನ್ನ ಬಿಟ್ಟು ಅವನು. ದಾಸವಾಳ ಗಿಡದ ಬುಡದಲ್ಲಿ ಎಲೆ ಎಲ್ಲ ಇರುತ್ತೆ ನೋಡಿ, ಈ ಥರ ಎಲ್ಲ ತೆಗೆದಿಡಬೇಕು. ಯಾಕೆ ಅಂದರೆ ನಮ್ಗೆ ಅಲ್ಲಿ ಕೈ ಆಡಿಸೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಅದು ಎಲೆ ಎಲ್ಲ ತೆಗೆದುಬಿಟ್ಟು ಇವಾಗ ನೋಡಿ ಒಂದೊಂದು ಇಡಿಯಷ್ಟು ನಾನು ಈ ಗೊಬ್ಬರನ ಕೊಡ್ತಾಯಿದ್ದೀನಿ. ಅಂದರೆ ನೋಡಿ ಅದು ಆ ಎಲೆ ಎಲ್ಲ ತೆಗೆದುಬಿಟ್ಟು ಮಣ್ಣು ಲೂಸ್ ಮಾಡಿದಾಗ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಗಾಳಿ ಆಡೋದಕ್ಕೂ ಅನುಕೂಲ ಆಗುತ್ತೆ. ಈ ಗಿಡ ಹಾಕಿರೋದನ್ನು ಪಾಟಿನ ಸೈಜು ಸಹ ನೀವು ನೋಡ್ಬೋದು, ಎಷ್ಟು ಚಿಕ್ಕದು ನೋಡಿ. ಅದರಲ್ಲೂ ನಾನು ಪೇಂಟ್ ಬಕೆಟಲ್ಲಿ ನಾನು ಹಾಕಿರೋದು, ಚಿಕ್ಕ ಬಕೆಟಲ್ಲಿ. ಈ ಗಿಡನೂ ಅಷ್ಟೇ, ಇದು ಸತ್ತೇ ಹೋಯ್ತೇನೋ ಬರೋದೇ ಇಲ್ವೇನೋ ಅಂದ್ಕೊಂಡಿದ್ದೆ ನಾನು, ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನನಗಂತೂ ತುಂಬಾ ಖುಷಿ ಆಯಿತು. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ತೀವಿ ನೋಡಿ, ಆ ರೀತಿ ಕೇರ್ ಮಾಡಿದ್ದೀನಿ ನಾನು ಈ ಗಿಡಗಳನ್ನ. ನಾನು ಈ ವಿಡಿಯೋದಲ್ಲಿ ಹೆಚ್ಚಾಗಿ ದೊಡ್ಡ ದೊಡ್ಡ ದಾಸವಾಳ ಗಿಡಗಳನ್ನ ನಾನು ತೋರಿಸಿಲ್ಲ, ಈ ಚಿಕ್ಕ ಚಿಕ್ಕ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ. ಯಾಕೆ ಅಂದರೆ ದೊಡ್ಡ ಗಿಡಗಳಿಗೆ ನಾವು ಗೊಬ್ಬರ ಕೊಡೋದು ಆಚೆ ಈಚೆ ಆಯಿತು ಅಂದ್ರೂ ಅವು ಹೆಂಗೋ ಬೆಳ್ಕೊಂಡೋಗಿ ನಮಗೆ ಹೂವುಗಳೂ ಸಿಗುತ್ತೆ. ಅದೇ ಚಿಕ್ಕ ಗಿಡಗಳು ಆ ಥರ ಆಗೋದಿಲ್ಲ. ಈಗ ನಾವು ಚಿಕ್ಕ ಮಕ್ಕಳನ್ನ ಸಣ್ಣದ್ರಿಂದ ನಾವು ಯಾವ ರೀತಿ ಬೆಳೆಸಿ ದೊಡ್ಡವ್ರು ಮಾಡ್ತೀವಿ ನೋಡಿ, ಅದೇ ರೀತಿಯೇ ಈ ಚಿಕ್ಕ ಗಿಡಗಳು ಅಷ್ಟೇ. ಈ ಚಿಕ್ಕ ಗಿಡಗಳನ್ನ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟೇ ನಮ್ಗೆ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ನೋಡಿ, ಇದಕ್ಕೂ ಅಷ್ಟೇ ನಾನು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಒಂದೊಂದು ಇಡಿಯಷ್ಟು ನಾನು ಈ ಗೊಬ್ಬರ ಕೊಡ್ತಾಯಿದ್ದೀನಿ. ಈ ಸಾಸಿವೆ ಮತ್ತು ಹೆಸರು ಕಾಳು, ಈ ಕಡಲೆಕಾಯಿ ಹಿಂಡಿ ಮತ್ತು ಇದು ಉದ್ದಿನಬೇಳೆ ಇದೆಲ್ಲ ರುಬ್ಬಿ ಇಟ್ಟಿದ್ನಲ್ಲ ನಾನು, ಅದನ್ನು ಪೌಡ್ರ್ ಮಾಡಿ ಈ ಗಿಡಗಳಿಗೆ ನಾನು ಕೊಡ್ತಾಯಿದ್ದೀನಿ. ಅದನ್ನು ನೆನೆಸ್ಬಿಟ್ಟು ನಾವು ರುಬ್ಬಿಟ್ಟೂ ಸಹ ಕೊಡ್ಬೋದು. ನಾನು ಯಾಕೆ ನೆನೆಸಿಲ್ಲ ಅಂದರೆ ನಮ್ಮ ಊರ ಕಡೆ ಮಳೆ ಬರ್ತಾ ಇರೋ ಕಾರಣ ಅದು ನೆನೆಸ್ಬಿಟ್ಟು ನಾವು ಲಿಕ್ವಿಡ್ ಕೊಟ್ರೂ ವೇಸ್ಟು. ಹಂಗಾಗಿ ನಾನು ಈ ಥರ ರುಬ್ಬಿಟ್ಟು ಪೌಡ್ರ್ ಮುಖಾಂತರನೇ ನಾನು ಕೊಡ್ತಾಯಿದ್ದೀನಿ. ಅದರಲ್ಲೂ ನಾವು ಈ ಥರ ಪೌಡ್ರೆಲ್ಲ ಮಾಡಿ ಕೊಡೋದ್ರಿಂದ ಹೆಚ್ಚಾಗಿ ಮೊಗ್ಗು ಉದುರೋದು ಇದೆಲ್ಲ ಕಂಟ್ರೋಲ್ ಆಗುತ್ತೆ. ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗುಗಳೆಲ್ಲ ತುಂಬಿಕೊಂಡಿದೆ. ಅಂದರೆ ಇದು ಡಬಲ್ ಪೆಟಲು, ಪಿಂಕು ಮತ್ತು ವೈಟು ಮಿಕ್ಸ್ ಆಗಿರುತ್ತಲ್ಲ, ಆ ಥರ ಡಬಲ್ ಪೆಟಲು ಇದು. ಹಳೆ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ ಎಷ್ಟೊಂದು ದಾಸವಾಳವೆಲ್ಲ ಸಿಗುತ್ತೆ ನನ್ನ ಗಾರ್ಡನಲ್ಲಿ ನನಗೆ ಅಂತ. ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಈ ರೀತಿಯೆಲ್ಲ ಗೊಬ್ಬರ ಕೊಡೋದ್ರಿಂದ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲನೂ ಸಹ ಬರುತ್ತೆ. ಅದರಲ್ಲೂ ಈ ಹೈಬ್ರಿಡ್ ದಾಸವಾಳ ಅಂತೂ ನಾವು ತುಂಬಾ ಕೇರ್ ಮಾಡಬೇಕು. ಈ ನಾಟಿ ದಾಸವಾಳ ಅಂತೂ ನಾವು ಕೇರ್ ಮಾಡಿಲ್ಲ ಅಂದರೂ ಅದ್ರ ಪಾಡ್ಗೆ ಅದರಲ್ಲಿ ಹೂ ಬರ್ತಾನೆ ಇರುತ್ತೆ. ಈ ಹೈಬ್ರಿಡ್ ಅಂತೂ ನಾವು ತುಂಬಾ ಕೇರ್ ಮಾಡಬೇಕು. ನೋಡಿ, ಈ ದಾಸವಾಳ ಗಿಡದಲ್ಲಿ ನಾನು ಒಂದು ಎರಡು ಬೀನ್ಸ್ ಬೀಜನೂ ಸಹ ಇಟ್ಟಿದ್ದೆ. ನೋಡಿ, ಅದು ಸಹ ಚೆನ್ನಾಗಿ ಬಂದು ಅದರಲ್ಲಿ ಎಷ್ಟೊಂದು ಕಾಯೆಲ್ಲನೂ ಸಹ ಇದೆ ಅಂತ. ಈ ಯಾವುದೇ ಒಂದು ತರಕಾರಿ ಬೆಳಿಬೇಕಾದ್ರೂ ಅಷ್ಟೇ ಸಪ್ರೇಟ್ ಪಾಟೆ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಯಾವುದಾದ್ರೂ ಈಗ ಖಾಲಿ ಇರುತ್ತೆ ನೋಡಿ, ಆ ಪಾಟಲ್ಲಿ ಹಾಕೊಂಡ್ರೂ ಸಹ ಬರುತ್ತೆ. ಹಾಗಾಗಿ ನಾನು ಈ ದಾಸವಾಳ ಗಿಡಗಳಲ್ಲೇ ಬೀನ್ಸ್ ಬಳ್ಳಿನ ಹೆಚ್ಚಾಗಿ ಹಾಕಿದ್ದೀನಿ. ಅದರಲ್ಲಿ ತುಂಬ ಚೆನ್ನಾಗಿ ಕಾಯೆಲ್ಲನೂ ಸಹ ಬಿಟ್ಟಿದೆ. ಇನ್ನು ನೋಡಿ, ಇದು ಅಷ್ಟೇ, ಇದು ನಾನು ಸಣ್ಣ ಸಸಿ ತಂದು ಹಾಕಿದ್ದು ನೋಡಿ ಯಾವ ರೀತಿ ಹರಡ್ಕೊಂಡ್ಬಿಟ್ಟಿದೆ ಅಂತ. ಅದಕ್ಕೂ ಅಷ್ಟೇ ಇವತ್ತು ನಾನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೂ ಸಹ ಈ ಒಂದೊಂದು ಇಡಿಯಷ್ಟು ನಾನು ಗೊಬ್ಬರನ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಬ್ಕೊಂಡೋಗಿದೆ. ನಮಗೆ ದಾಸವಾಳ ಹೂವನೂ ಸಿಕ್ಕಿದಂಗಾಗುತ್ತೆ, ತರಕಾರಿನೂ ಸಿಕ್ಕಿದಂಗಾಗುತ್ತೆ. ಯಾಕೆ ಈ ಥರ ಮಾಡ್ತೀನಿ ಅಂದರೆ ನಮಗೆ ಬೇರೆ ಸಪ್ರೇಟ್ ಪಾಟಲ್ಲಿ ಹಾಕಿದ್ರೆ ಗೊಬ್ಬರ, ಮಣ್ಣು, ಈ ಪಾಟು ಇದೆಲ್ಲನೂ ವೇಸ್ಟು. ಅದೇ ನಾವು ಒಂದು ಯಾವುದಾದ್ರೂ ಖಾಲಿ ಇರೋವಂತಹ ಪಾಟಲ್ಲಿ ಹಾಕ್ತು ಅಂದರೆ ಅದರಲ್ಲಿ ನಮಗೆ 2 in 1 ಆಗೂ ಸಹ ಕೆಲಸ ಆಗುತ್ತೆ, ಹೂವನೂ ಸಿಗುತ್ತೆ, ನಮಗೆ ಕಾಯಿನೂ ಸಿಗುತ್ತೆ. ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ನಮ್ಮ ತಂಗಿ ಬಂದಿದ್ಲು, ಅವಳು ಸ್ವಲ್ಪ ಕಸ ಎಲ್ಲ ಗುಡಿಸ್ತಾ ಇದ್ಲು. ಅಂದ್ ಜಾನಿ ನೋಡಿ, ಅಲ್ಲಿ ನಾವು ಕೆಲಸ ಮಾಡ್ತಾಯಿದ್ರೆ ಅವನು ಅಲ್ಲೇ ಇರ್ತಾನೆ. ಅದು ತುಂಬಾ ಬಿಸಿಲಿತ್ತು, ಹಂಗಾಗಿ ಅವಳು ತಲೆ ಮೇಲೆ ಒಂದು ಬಟ್ಟೆ ಎಲ್ಲ ಹಾಕ್ಕೊಂಡು ಕಸ ಗುಡಿಸ್ತಾ ಇದ್ಲು. ಅಂದರೆ ನಾನು ಒಂದು ಕಡೆ ಇದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಗಿಡಗಳಿಗೆ ಗೊಬ್ಬರ ಕೊಡ್ತಾಯಿದ್ದೆ. ಹಾಗೆ ಕಸ ಎಲ್ಲ ಕೆಳಗಡೆ ಬಿದ್ದಿರುತ್ತಲ್ಲ, ಅದೆಲ್ಲನೂ ಒಂದು ಸೈಡಿಂದ ಅವಳು ಗುಡಿಸ್ಕೊಂಡು ಬರ್ತಾಯಿದ್ಲು, ನಾನು ಈ ಸೈಡೆಲ್ಲ ಕೆಲಸ ಮಾಡ್ತಾಯಿದ್ದೆ. ನೋಡಿ, ಇದಕ್ಕೂ ಅಷ್ಟೇ, ಅಂದರೆ ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ದಾಸವಾಳ ಗಿಡಗಳಿಗೂ ಅಷ್ಟೇ ನಾನಿವತ್ತು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದಕ್ಕೆ ಒಂದೊಂದು ಇಡಿ ಆಗೋಷ್ಟು ಈ ಗೊಬ್ಬರನ ಕೊಡ್ತಾಯಿದ್ದೀನಿ. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದೇ ನಾವು ಗೊಬ್ಬರನ ರೆಡಿ ಮಾಡ್ಬೋದು. ಅಡುಗೆ ಮನೇಲಿ ಹೆಂಗೂ ನಮಗೆ ಇದೆಲ್ಲ ಸಿಕ್ಕೇ ಸಿಗುತ್ತೆ. ಅಡುಗೆ ಬಳಸೋಂಥ ವಸ್ತುನೇ ಉಪಯೋಗಿಸ್ಕೊಂಡು ನಾವು ಗಿಡಗಳನ್ನು ಸಹ ಬೆಳೆಸ್ಕೋಬೋದು. ಈಗ ಹೊರಗಡೆಯಿಂದ ನಾವು ದುಡ್ಡು ಕೊಟ್ಟು ಗೊಬ್ಬರ ತಂದು ಹಾಕಿ ಗಿಡ ಬೆಳೆಸ್ಬೇಕು ಅನ್ನೋ ರೀತಿ ಏನೂ ಇರೋದಿಲ್ಲ. ಅಡುಗೆ ಮನೇಲಿ ಸಿಗೋದನ್ನೇ ನಾವು ಉಪಯೋಗಿಸ್ಕೊಂಡು ಸಹ ನಾವು ಗಿಡಗಳನ್ನ ಬೆಳೆಸ್ಬೋದು. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.